ಶಾಸಕರೇ ನಿಮ್ಮ ಬಳಿ ರೋಲ್ ಕಾಲ್ ಮಾಡಿದವರ ಹೆಸರು ಬಹಿರಂಗಪಡಿಸಿ, ಇಲ್ಲವಾದರೆ ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಲಾಗುವುದು, ಜಿ ಸಿ ವೆಂಕಟರೋಣಪ್ಪ ಎಚ್ಚರಿಕೆ. ಶಾಸಕ ಪ್ರದೀಪ್ ಈಶ್ವರ್ ಅವರೇ, ಕೆಲವು ರೋಲ್ ಕಾಲ್ ಗಿರಾಕಿಗಳು ದುಡ್ಡು ಕೊಡದೇ ಇದ್ದರೆ ನಮ್ಮ ವಿರುದ್ಧ ಹೇಳಿಕೆ ಕೊಡುತ್ತಾರೆ ಎಂದು ಹೇಳುವ ಮೂಲಕ ನಮಗೆ ಅವಮಾನ ಮಾಡಿದ್ದೀರಿ. ನಿಮ್ಮ ಬಳಿ ಯಾರು ದುಡ್ಡು ಕೇಳಿದರೂ ಅವರ ಹೆಸರನ್ನು ಬಹಿರಂಗಪಡಿಸಬೇಕು, ಇಲ್ಲವಾದಲ್ಲಿ ಮಾನನಷ್ಟ ಮೊಕದ್ದಮೆ ದಾಖಲಿಸಲಾಗುವುದು ಎಂದು ಜಿ.ಸಿ. ವೆಂಕಟರೋಣಪ್ಪ ಹೇಳಿದರು. ದಿನಾಂಕ 11-11-2024ರಂದು ನಡೆದ ವೀರ ವನಿತೆ ಒನಕೆ ಓಬವ್ವ ಜಯಂತಿ ಸರ್ಕಾರಿ ಕಾರ್ಯಕ್ರಮವಾಗಿದ್ದು, ಆಹ್ವಾನ ಪತ್ರಿಕೆಯಲ್ಲಿ ಶಾಸಕರು ಸೇರಿದಂತೆ ಸಚಿವರು, ಸಂಸದರು, ವಿಧಾನ ಪರಿಷತ್ ಸದಸ್ಯರು, ಸರ್ಕಾರದ ಭಾಗವಾಗಿರುವ ಎಲ್ಲ ಜನಪ್ರತಿನಿಧಿಗಳ ಹೆಸರುಗಳೂ ಇತ್ತು. ಆದರೆ ಸದರಿ ಓಬವ್ವನವರ ಜಯಂತಿ 3 ವರ್ಷಗಳಿಂದ ಸರ್ಕಾರದ ವತಿಯಿಂದ ಮಾಡಲಾಗುತ್ತಿದ್ದು, 3 ವರ್ಷಗಳಿಂದಲೂ ಯಾವುದೇ ಜನಪ್ರತಿನಿಧಿಗಳು ಈ ಕಾರ್ಯಕ್ರಮಕ್ಕೆ ಬರದಿರುವುದಕ್ಕೆ ನಮಗೆ ಬೇಸರವಾಗಿದೆ ಎಂದಷ್ಟೇ ಹೇಳಿದ್ದೇವೆ. ಈ ವರ್ಷದ ಜಯಂತಿ ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಬಿಟ್ಟರೆ ಉಳಿದ ಯಾವುದೇ ಜನಪ್ರತಿನಿಧಿಗಳು ಬಾರದೇ ಇದ್ದ ಕಾರಣಕ್ಕೆ ನಮಗೆ ನೋವಾಗಿತ್ತು. ಜನಪ್ರತಿನಿಧಿಗಳು ಬಂದಿದ್ದರೆ ಚೆನ್ನಾಗಿರುತ್ತಿತ್ತು, ಬಾರದಿದ್ದಕ್ಕೆ ಬೇಸರವಿದೆ ಎಂದು ನಮ್ಮ ನೋವನ್ನು ವ್ಯಕ್ತಪಡಿಸಿದ್ದೇವೆ ವಿನಃ ಯಾವುದೇ ಜನಪ್ರತಿನಿಧಿಗಳ ವಿರುದ್ಧ ಆರೋಪ ಮಾಡಿರುವುದಿಲ್ಲ. ನಾವು ನಿಮಗೆ ಮತ ನೀಡಿದ್ದೇವೆ, ಕನಿಷ್ಠ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವ ಸ್ವಾತಂತ್ರ್ಯ ನಮಗಿಲ್ಲವೇ ಎಂಬುದನ್ನು ನೀವೇ ಹೇಳಿ ಶಾಸಕರೆಂದು ಪ್ರಶ್ನಿಸಿದರು.
ರೀ, ಅವ್ರು ಯಾರೋ ನೋಡ್ರಿ, ಒಂದು ನೆನ್ಪಿಟ್ಕೊಳ್ಳಿ, ನಿನ್ನೆ ಚನ್ನಪಟ್ಟಣದ ಚುನಾವಣೆಯಲ್ಲಿ ಇರಬೇಕು ಅಂತ ಅವ್ರು ಯಾರೋ ರೋಲ್ ಕಾಲ್ ಗಿರಾಕಿಗಳು ಮಾತಾಡ್ತಾರೆ ಅಂತ ನಾನು ರಿಯಾಕ್ಟ್ ಮಾಡೋಕ್ಕಾಗುತ್ತಾ? ಅಲ್ಲ ರೀ, ನಾನು ಚನ್ನಪಟ್ಟಣ ಚುನಾವಣೆಯಲ್ಲಿ ಇದ್ದೀವಿ ಅಲ್ವಾ? ಅವ್ರಿಗೇನು ಪರಿಜ್ಞಾನ ಇಲ್ವಂತ? ದಲಿತರ ಮಕ್ಕಳ ಕಷ್ಟ ಕೇಳ್ತಾ ಇದ್ದೀನಿ. ಈ ಊರಲ್ಲಿರೋದು ದಲಿತರೇ ಇವರು. ನಿನ್ನೆ ಚನ್ನಪಟ್ಟಣ ಚುನಾವಣೆ ಬ್ಯುಸಿಯಲ್ಲಿ ಇದ್ದೀವಿ, ಅದನ್ನು ಅವ್ರ ಗಮನಕ್ಕೂ ತಂದಿದ್ದೀವಿ. ಚನ್ನಪಟ್ಟಣ ಚುನಾವಣೆಯಲ್ಲಿ ಇದೀವಪ್ಪ, ನಾವು ಕಂಪಲ್ಸರಿ ಇರಬೇಕು ಅಂತೇಳಿದ್ದೀವಿ, ರಿಕ್ವೆಸ್ಟು ಮಾಡಿದ್ದೀವಿ. ಸುಮ್ಮನೆ ಅವರೇನೋ ಕೆಲವರು ದುಡ್ಡು ಕೇಳೋದಾಗ ಕೊಡಲಿಲ್ಲ ಅಂದರೆ ಇಂಥವೆಲ್ಲ ಮಾತಾಡ್ತಾರೆ. ಬಿಡ್ರಿ, ಅವ್ರ ಬಗ್ಗೆ ತಲೆಗೆಡಿಸ್ಕೊಳ್ಳಲ್ಲ.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನೀವು ಸ್ಪರ್ಧಿಸಿದ್ದ ಸಂದರ್ಭದಲ್ಲಿ ನಿಮಗೆ ನಾವು ಬಹಿರಂಗವಾಗಿ ತನು ಮನ ಧನ ಎಲ್ಲವನ್ನ ನೀಡಿ ಮನೆ ಮನೆ ತಿರುಗಾಡಿ ಮತಗಳನ್ನು ಹಾಕಿಸಿದ್ದೇವೆ. ಈ ಕಾರಣಕ್ಕೆ ನಮ್ಮ ಶಾಸಕರಾದರೂ ಕಾರ್ಯಕ್ರಮದಲ್ಲಿ ಇದ್ದಿದ್ದರೆ ನಮಗೆ ಇನ್ನಷ್ಟು ಆನಂದ ಆಗುತ್ತಿತ್ತು ಎನ್ನುವ ಉದ್ದೇಶದಿಂದ ನಮ್ಮ ಆಂತರಿಕ ಅಳಲನ್ನು ತೋಡಿಕೊಂಡಿದ್ದೇವೆ. ಅದಕ್ಕೆ ನಿಮ್ಮ ಉತ್ತರವೇನು? ರೋಲ್ ಕಾಲ್ ಗಿರಾಕಿಗಳೆಂದು ಕರೆಯುವುದು ಎಂದು ಕೇಳಿದರು. ಅಂಬೇಡ್ಕರ್ ವಂಶಸ್ಥರಾದ ನಾವು ರೋಲ್ ಕಾಲ್ ಗಿರಾಕಿಗಳಲ್ಲ, ಬಡತನದಲ್ಲಿ ಬದುಕುತ್ತಿದ್ದೇವೆ ವಿನಃ ಇನ್ನೊಬ್ಬರ ಬಳಿ ಕೈಚಾಚುವುದಿಲ್ಲ. ನಿಮ್ಮ ಮಾತು ನಿಜವೇ ಆಗಿದ್ದಲ್ಲಿ ನೀವು ಯಾರು ನಿಮ್ಮ ಬಳಿ ರೋಲ್ ಕಾಲ್ ಮಾಡಲು ಬಂದಿದ್ದರು ಎಂಬುದನ್ನು ತಿಳಿಸಿ ಎಂದು ಹೇಳಿದರು.
ನಿಮಗೇನಾದರೂ ಮನಸ್ಸಿಗೆ ನೋವಾಗಿದ್ದರೆ, ಅವರು ಬಂದು ಕೇಳಿದ್ದು ನಿಮ್ಗೆ ನೋವಾಗಿದ್ದರೆ ಅವರ ಹೆಸರನ್ನು ಬಹಿರಂಗಪಡಿಸಿ. ನಾನಾಗಿರ್ಬೋದು, ತ್ಯಾಗರಾಜ್ ಅವರಾಗಿರ್ಬೋದು, ಇಲ್ಲ ಈಶ್ವರಪ್ಪ ಅವರಾಗಿರ್ಬೋದು, ಕೃಷ್ಣಪ್ಪ ಅವರಾಗಿರ್ಬೋದು, ರಮೇಶ್ ಅವರಾಗಿರ್ಬೋದು, ನಾರಾಯಣಪ್ಪ ಅವರಾಗಿರ್ಬೋದು, ಯಾರೇ ಆಗಲಿ ಇಲ್ಲಿರ್ತಕ್ಕಂಥವರೇ ಅಲ್ಲ, ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಹೆಸರು ಹೇಳಿಕೊಂಡು ಬೇರೆಯವರೇ ನಿಮ್ಮ ಹತ್ರ ಬಂದು ಈ ಜಯಂತ್ಯೋತ್ಸವದ ಹೆಸರಲ್ಲಿ ನನಗೆ ದುಡ್ಡು ಕೇಳಿದ್ದಾರೆ ಅಂತ ಹೇಳಿದ್ರೆ ಸಾರ್ವಜನಿಕವಾಗಿ ನಾವು ಕ್ಷಮಾಪಣೆ ಕೋರೋದಕ್ಕೆ ಸಿದ್ಧ.
ಇವತ್ತು ಪರಿಶಿಷ್ಟರನ್ನ ರೋಲ್ ಕಾಲ್ ಗಿರಾಕಿಗಳು ಅಂತ ಮಾತಾಡಿದಿರಿ ನೀವು ಸರ್. ಇದೇ ಪರಿಶಿಷ್ಟರಿಂದಲೇ ಸರ್ ತಾವು ಗೆದ್ದಿದ್ದು, ಮರ್ತಕ್ಕೋಗಿ ಹೋಗ್ಬೇಡಿ ದಯವಿಟ್ಟು. ಇದೇ ಪರಿಶಿಷ್ಟರಿಂದನೇ ಗೆದ್ದಿದ್ದೀರಿ. ನಾನು ಮಾತಾಡೋದಕ್ಕೆ ನೀವು ರಿಯಾಕ್ಟ್ ಆಗಿದ್ದೀರಾ. ಈಗ MLA ಆಗಿದ್ದೀರಾ ತಾವು, ಸಂತೋಷ. ಮೊದಲನೇದಾಗಿ ನಾವೇ ಅಭಿನಂದನೆ ಸಲ್ಲಿಸಿರತಕ್ಕಂಥದ್ದು ನಿಮಗೆ. ಈಗ MLA ಆಗಿದ್ದೀರಿ. ಹಿಂದೆ ನೀವು ಆಗಿನ ಶಾಸಕರನ್ನ ಪ್ರಶ್ನೆ ಮಾಡಬೇಕಾದ್ರೆ ನಿನ್ನ ಮೇಲೆ ಕೇಸ್ಗಳಾಕಿದಾಗ ನಿಮ್ಮ ಪರವಾಗಿ ಹೋರಾಟ ಮಾಡಿರೋರು ಇದೇ ರೋಲ್ ಕಾಲ್ ಅಂತ ಹೇಳಿರ್ತಕ್ಕಂಥ ನಾನೇ ಸರ್. ನಿನ್ನ ಪರವಾಗಿ ಹೋರಾಟ ಮಾಡಿದ್ದೀನಿ ಸರ್ ನಾನು. ರಾತ್ರಿ 8:30 9 ಗಂಟೆಯಲ್ಲಿ ನಿನ್ನ ಅರೆಸ್ಟ್ ಮಾಡಿಕೊಂಡು ತಹಸೀಲ್ದಾರ್ ಕಚೇರಿಗೆ ಎತ್ಕೊಂಡು ಬಂದಾಗ ಕಾಕಲ್ ಚಿಂತೆ ರಾಜಣ್ಣ, ನವೀನ್ ಕಿರಣ್ ಅವರು, ವಕೀಲರಾದಂಥ ನಾರಾಯಣ ಸ್ವಾಮಿ ಅವರು ಇದೇ ರೋಲ್ ಕಾಲ್ ಅಂತ ಹೇಳ್ತಾ ಇರ್ತಕ್ಕಂಥ ನಾನೇ ಸರ್ ನಿಮ್ಮನ್ನು ಬಿಡಿಸ್ಕೊಂಡು ಬಂದಿದ್ದು, ಮೆರವಣಿಗೆ ಮಾಡಿದ್ದೆ ಸರ್. ಪ್ರದೀಪ್ ಈಶ್ವರ್ ಅವರೇ, ಅರ್ಥ ಮಾಡ್ಕೊಳ್ಳಿ ಸರ್, ನಾವು ಎಷ್ಟು ಸ್ವಚ್ಛವಾಗಿದ್ದೇವೆ, ನಾವೆಷ್ಟು ನಿಷ್ಠಾವಂತರು ಅಂತ ಹೇಳ್ಬಿಟ್ಟು ಇನ್ನೊಂದು ಪ್ರಶ್ನೆ ಹೇಳ್ತೀನಿ ಸರ್ ನಿಮಗೆ. ಇವತ್ತು ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ಪರಿಶಿಷ್ಟರು ನಿಮ್ಮ ಪರವಾಗಿ ಮಾತನಾಡಿದ್ದಾರೆ. ಆದರೆ ನಾನು ಇನ್ನೊಂದು ನಿಮಗೆ ಒಂದು ಕಿವಿ ಮಾತು ಹೇಳ್ತೇನೆ, ಅವರವ್ರನ್ನ ಮಾತಾಡಿದ್ರೂ ಸಹ ನಿಮ್ಮ ಪರವಾಗಿ ಮಾತಾಡಿದ್ದಾರೆ ಅಂದರೆ ಪರಿಶಿಷ್ಟರಲ್ಲಿ ಯಾವ ಥರ ನಿಯತ್ತಿದೆ ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಳ್ಳಿ ಸರ್. ಅಲ್ಲಿರೋರೇ ಅದು ನಿಯತ್ತು. ತಾಯಿಗಾಗಲಿ, ಕುಲದವ್ರಿಗಾಗಲಿ, ಬಂಧುಗಳಿಗಾಗಲಿ ನೀವು ತೊಂದರೆ, ನೀವು ಈ ಥರ ಮಾತಾಡೋರು ಸಹ ನಿಮ್ಮ ಪರವಾಗಿ ಮಾತಾಡ್ತಾರಲ್ಲ, ಅದು ಸರ್ ಪರಿಶಿಷ್ಟರಲ್ಲಿರ್ತಕ್ಕಂಥ ನೀತಿ ನಿಜಾಯಿತಿ. ನಾವೇನಾದರೂ ನಿಮ್ಮನ್ನು ಮಾತಾಡಿದ್ದೀವಾ? ನೀವು ಬರಲಿಲ್ಲ ಅಂತ ಹೇಳಿಬಿಟ್ಟು ನಾವು ನಮಗೆ ನೋವನ್ನು ವ್ಯಕ್ತಪಡಿಸಿದ್ದೇವೆ ಅಷ್ಟೇ. ನಿಮಗೆ ಇದೇ ವೇದಿಕೆಯಲ್ಲಿ ನಾವು ಎಷ್ಟೆಲ್ಲ ನಿಮಗೆ ಸಪೋರ್ಟ್ ಮಾಡಿದ್ದೀವಿ ಸರ್. ಪ್ರದೀಪ್ ಈಶ್ವರ್ ಅವರೇ, ನಮಗ ನೀವು ಮಾತಾಡೋದು ಯಾವ ಜನಾಂಗವನ್ನು ನೀವು ರೋಲ್ ಕಾಲ್ ಗಿರಾಕಿಗಳು ದುಡ್ಡು ಕೊಟ್ಟರೆ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವು ಮಾತಾಡಿದ್ರು, ಅದೇ ಜನಾಂಗದವರೇ ಸರ್ ನಿಮ್ಮ AICC president. ಅರ್ಥ ಮಾಡ್ಕೊಳ್ಳಿ ಸರ್. ಅದೇ ಪರಿಶಿಷ್ಟರೇ ಸರ್ 52 ಜನಪ್ರತಿನಿಧಿಗಳು ಕರ್ನಾಟಕದಲ್ಲಿ ಶಾಸನಸಭೆಯಲ್ಲಿದ್ದಾರೆ.
ನಿಮ್ಮ ಬಳಿ ನಮ್ಮ ಸಮುದಾಯದ ಯಾರೊಬ್ಬರು ಬಂದು ಹಣ ಕೇಳಿದರೆ ಅವರ ಪರವಾಗಿ ನಾವು ಬಹಿರಂಗವಾಗಿ ಕ್ಷಮೆ ಕೇಳುತ್ತೇವೆ. ನೀವು ಹೇಳಿರುವುದು ಸುಳ್ಳಾದರೆ ನೀವು ಬಹಿರಂಗವಾಗಿ ಕ್ಷಮೆ ಕೇಳಬೇಕೆಂದು ಒತ್ತಾಯಿಸಿದರು.
ಅವರೆಲ್ರಿಗೂ ಅವಮಾನ ಮಾಡಿದಾರೆ ತಾವು ಇವತ್ತು ಆ ಮಾತಿಂದ.
ಮಾತನಾಡುವ ಮುನ್ನ ಒಂದು ಸ್ವಲ್ಪ ಯೋಚನೆ ಮಾಡಿದರೆ ನಮ್ಮ ಮನಸ್ಸಿಗೆ 3 ದಿನಗಳಿಂದ ಪತ್ರಿಕಾ ಮಾಧ್ಯಮಗಳಲ್ಲಿ ಬರ್ತಾ ಇದ್ದರೆ ನಮ್ಮ ನೋವು ಹೇಳ್ತಿರೋದು. ನಾವು ದುಡ್ದಿರ್ತಕ್ಕಂಥ ವ್ಯಕ್ತಿ ನೀವು. ಬನ್ನಿ ಸರ್ ಬಹಿರಂಗ ಚರ್ಚೆಗೆ, ನಾವು ಕೆಲಸ ಮಾಡಿಲ್ಲ ಅಂತ ಹೇಳಿ ಸರ್, ನೀವು ನೋಡೋಣ. ನಿಮ್ಮ ಕೆಲಸ ಮಾಡಿಲ್ವಾ ನಾವು? ನಿಮ್ಮ ಹತ್ರ ಏನಾದರೂ ಎಕ್ಸ್ಪೆಕ್ಟ್ ಮಾಡಿದ್ದೀವ ನಾವು? ಅರ್ಥ ಮಾಡ್ಕೊಳ್ಳಿ ಸರ್. ನಮ್ಮ ನೀತಿ ನಿಜಾಯಿತಿಗೆ ಇವತ್ತು ಕೊಡಲಿ ಪೆಟ್ಟು ಕೊಟ್ಟರು ಸರ್. ತಾವು ಏನು ರೋಲ್ ಕಾಲ್ ಅನ್ನೋದ್ರ ಮೂಲಕ ಕೊಟ್ಟಿದ್ದೀರಿ ಸರ್, ಒಳ್ಳೆಯದಾಗಲಿ. ನೀವು ಹೆಸರನ್ನು ಬಹಿರಂಗಪಡಿಸಿ. ಯಾರಾದರೂ ನಿಮ್ಮ ಹತ್ರ ಬಂದಿದ್ದರೆ ಇವತ್ತು ಹೇಳ್ತಾ ಇದ್ದೀವಿ, ದಯವಿಟ್ಟು ನೀವು ಹೆಸರನ್ನು ಬಹಿರಂಗಪಡಿಸಿ ಸರ್. ಇದೇ ಸರ್ಕಲ್ ಇನ್ಸ್ಪೆಕ್ಟರ್ ಸುದರ್ಶನ್ ಅವರಿದ್ದಾಗ ಟೌನ್ ಸ್ಟೇಷನ್ ಮುಂದೆ ತಾವು ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಒಬ್ಬರೇ ಪ್ರತಿಭಟನೆ ಮಾಡ್ತಾ ಇರಬೇಕಾದ್ರೆ ನಿನ್ನ ಜೊತೆ ಯಾರೂ ಇರಲಿಲ್ಲ ಸರ್. ನಾನು ಅಲ್ಲಿಗೆ ಬಂದಾಗ ಸರ್ಕಲ್ ಇನ್ಸ್ಪೆಕ್ಟರು ಅಂಬೇಡ್ಕರ್ ಫೋಟೋ ತೆಗೆದ್ರು ಅಂತ ಒಂದೇ ಕಾರಣಕ್ಕೆ ನಿನ್ನ ಪರವಾಗಿ ಸಾವಿರಾರು ಜನರನ್ನು ಸೇರಿಸಿ ಅಂಬೇಡ್ಕರ್ ಹಾಸ್ಟ್ಲಿಂದ DC office ತನಕ ಸುದರ್ಶನ್ ಸರ್ಕಲ್ ಇನ್ಸ್ಪೆಕ್ಟರ್ ವಿರುದ್ಧ ನಾನು ಪ್ರತಿಭಟನೆ ಮಾಡಿದ್ದೇನೆ ಸರ್. ಪ್ರದೀಪ್ ಈಶ್ವರ್ ಅವರೇ, ಇದಾ ನೀವು ಕೃತಜ್ಞತೆ ಕೊಡೋದು ನಮಗೆ? ಇದೇನಾ ಪರಿಶಿಷ್ಟರಿಗೆ ಕೊಡೋ ಕೃತಜ್ಞತೆ? ನೀವು ನಮಗೆ ಎಷ್ಟು ನೋವಾಗಿದೆ. ನಾವೇನಾದರೂ ನಿಮ್ಮನ್ನು ಒಂದು ಮಾತು, ಒಂದೇ ಒಂದು ಮಾತು ಮಾತಾಡಿದ್ದೀವಾ? ಉತ್ತರ ಕೊಟ್ಟರೆ ಒಳ್ಳೆಯದು, ಇಲ್ಲ ನೀವೇನೋ ಉತ್ತರ ಕೊಟ್ಟು ಇಂಥವ್ರು ಬಂದಿದ್ರು ಅಂತ ಹೇಳಿದ್ರೆ ದಾಖಲೆ ಸಮೇತ ನೋಡಿಸಿ ಸರ್. ನಾವು ತಯಾರಿದ್ದೇವೆ ತಲೆ ಬಗ್ಸೋದಕ್ಕೆ, ಪರಿಶಿಷ್ಟರು ನಾವು ತಯಾರಿದ್ದೀವಿ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿಗೆ ನಾವು ಬಿಡೋದಿಲ್ಲ ಸರ್. ಈಗಲೇ ಹೇಳ್ತಾ ಇದ್ದೀವಿ, ಕಾನೂನು ತಜ್ಞರ ಜೊತೆ ಮಾತಾಡ್ತೀವಿ, ಮಾನನಷ್ಟ ಮೊಕದ್ದಮೆ ಆಗ್ತೇನೆ ನಾನು. ನನಗೆ ಘಾಸಿ ಆಗಿದೆ ನನ್ನ ಮನಸ್ಸಿಗೆ. ನೀವೇನಾದರೂ ಇಂಥವ್ರು ಬಂದಿದ್ರು ಅಂತ ದಾಖಲೆ ಸಮೇತ ನೀವು ಕೊಡಲಿಲ್ಲ ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ದಾಖಲು ಮಾಡ್ತೇವೆ ನಾವು. ನಿಮ್ಮ ಹೈಕಮಾಂಡ್ ಹತ್ರ ನಿಮ್ಮ ವಿರುದ್ಧ ದೂರು ಕೊಡ್ತೇವೆ ನಾವು, ನೀವು ಮಾತಾಡಿರ್ತಕ್ಕಂಥದ್ದನ್ನು ಸಮರ್ಥನೆ ಮಾಡಿಕೊಂಡ್ರೆ. ಯಾಕೆ ಸರ್ ನಮ್ಮ ಮೇಲೆ ಇಷ್ಟೊಂದು ದ್ವೇಷ? ನಿಮಗೆ ಗೆಲ್ಲಿಸಿದಿಕ್ಕಾ? ನಾವು ಮತ ಕೊಟ್ಟಿದ್ದಕ್ಕಾ? ಊರೂರು ತಿರುಗಿ, ಮನೆ ಮನೆಗೂ ತಿರುಗಿ. ಇನ್ನೊಂದು ಕಿವಿ ಮಾತು ಹೇಳ್ತೇನೆ ಸರ್ ಶಾಸಕರೇ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ, 325 ಜನ NHM ನೌಕರನ್ನ ನಾನು ಕರ್ಕೊಂಬಂದು ಇಲ್ಲಿ ಕೆಲಸ ಮಾಡಿಸಿದ್ದೀನಿ ಸರ್ ನಿಮ್ಮ ಪರವಾಗಿ. ನಿಮ್ಗೆ ಯಾರಿಗೂ ಗೊತ್ತಿಲ್ಲ. 325 ಜನ ಬೀದರಿಂದ ಬಂದಿದ್ದಾರೆ, ಬಾಗಲಕೋಟೆಯಿಂದ ಇದು ಬಂದಿದ್ದಾರೆ, ಬಿಜಾಪುರದಿಂದ ಬಂದಿದ್ದಾರೆ, ಗದಗದಿಂದ ಬಂದಿದ್ದಾರೆ, ಹಾವೇರಿಯಿಂದ ಬಂದಿದ್ದಾರೆ, ಹುಬ್ಳಿಯಿಂದ ಬಂದಿದ್ದಾರೆ, ಬೆಂಗಳೂರು ಗ್ರಾಮಾಂತರದಿಂದ ಬಂದಿದ್ದಾರೆ, ಮೈಸೂರಿಂದ ಬಂದಿದ್ದಾರೆ, ಮಂಡ್ಯದಿಂದ ಬಂದಿದ್ದಾರೆ, ಹಾಸನದಿಂದ ಬಂದಿದ್ದಾರೆ ಸರ್.
ನಮಗೆಷ್ಟು ನೋವಾಗುತ್ತೆ. ಯಾರಿಗಾದರೂ ನೀವು ಒಂದು NP ಕೊಟ್ಟಿದ್ದೀರಾ? ನಾನು ಅವ್ರನ್ನೆಲ್ಲ ನಮ್ಮ ಪ್ರದೀಪ್ ಈಶ್ವರ್ ಇಲ್ಲಿರ್ತಕ್ಕಂಥ ನಿಮಗೆ NHM ನೌಕರಿಗೆ ಕಾಯಂ ಆಗಬೇಕು ಅಂದರೆ ಇಲ್ಲಿರ್ತಕ್ಕಂಥ ಸಚಿವರು ಸೋಲ್ಬೇಕು ಅಂಥೇಳಿ ನಾನು ಕರ್ಕೊಂಬಂದಿದ್ದೀನಿ ಸರ್. ಯಾರಿಗೂ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವರು ಗೌರ್ಮೆಂಟ್ ಅಂಡರಲ್ಲಿ ಕೆಲಸ ಮಾಡೋರು, ಕ್ಯಾನ್ವಾಸ್ ಮಾಡೋಂಗಿಲ್ಲ ಅಂತ ಅವ್ರು ನಾನು ಕರ್ಕೊಂಡು ಬಂದು ಮನೆ ಮನೆಗೆ ಕಾಲು ಮುಗಿಸಿದ್ದೀನಿ ಸರ್ ಅವ್ರ ಕೈಯಲ್ಲಿ.
ಹಿಂದೆ ಸರ್ಕಲ್ ಇನ್ಸ್ಪೆಕ್ಟರ್ ಸುದರ್ಶನ್ ಇದ್ದಾಗ ನಿಮ್ಮನ್ನು ಅರೆಸ್ಟ್ ಮಾಡಿದ್ದಾಗ ನಿಮ್ಮ ಪರವಾಗಿ ನಾವೇ ಬಂದು ಅಲ್ಲಿ ನಿಂತಿದ್ದು ಎಂಬುದನ್ನು ನೆನಪಿಸಿಕೊಳ್ಳಿ. ಸ್ಥಳೀಯ ಶಾಸಕರಾಗಿ ನಮ್ಮ ನೋವಿಗೆ ಸ್ಪಂದಿಸಬೇಕು. ನಾನು ಇಲ್ಲ ಅಂದ ಕಾರಣಕ್ಕೆ ನಮಗೆ ಮತ್ತೆ ಕೊಟ್ಟಿರುವ ಜನ ನೋವು ಪಟ್ಟಿದ್ದಾರೆ. ನನ್ನ ಮೇಲೆ ಇವರಿಗೆ ಇರುವ ಅಭಿಮಾನಕ್ಕೆ ಬೆಲೆ ಕಟ್ಟಲಾಗದು ಎಂಬ ಮನೋಭಾವನೆ ನಿಮ್ಮಲ್ಲಿ ಬರಬೇಕಿತ್ತು.
ಒನಕೆ ಓಬವ್ವನವರ ಜಯಂತಿ ವಿಚಾರದಲ್ಲಿ ಸರ್ಕಾರದ ವತಿಯಿಂದ ಮಾಡಿದಂತಹ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಮೂಡಿಬಂತು. ಆ ಕಾರ್ಯಕ್ರಮದಲ್ಲಿ ಇದು ಮೂರನೇ ವರ್ಷದ ಕಾರ್ಯಕ್ರಮ ಆಗಿದ್ದು, 3 ವರ್ಷಗಳಿಂದನೂ ಸಹ ಜಿಲ್ಲೆಯಲ್ಲಿರ್ತಕ್ಕಂಥ ಯಾವುದೇ ಜನಪ್ರತಿನಿಧಿಗಳು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವುದಿಲ್ಲ. 2022ರಲ್ಲಿ ನಡೆದಂತಹ ಜಯಂತಿಯಲ್ಲಿ ಅಂಬೇಡ್ಕರ್ ಭವನದಲ್ಲಿ ನಡೀತು. ಆ ದಿನವೂ ಸಹ ಆಗಿನ ಶಾಸಕರಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಬಂದಿಲ್ಲ ಮತ್ತು ಜಿಲ್ಲೆಯ ಯಾವ ಪ್ರತಿನಿಧಿಗಳು 2022ರಲ್ಲೂ ಬಂದಿಲ್ಲ. 2023ರಲ್ಲಿ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಮಾಡಿದಂಥ ಜಯಂತಿಗೂ ಸಹ ಜಿಲ್ಲೆಯ ಯಾವುದೇ ಪ್ರತಿನಿಧಿಗಳು ಬರಲಿಲ್ಲ. 2024ರಲ್ಲಿ ನಡೆದಂಥ ಮೊನ್ನೆ ನಡೆದಂಥ ಜಯಂತಿಯಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಇದು ಪ್ರೋಟೋಕಾಲ್ ಪ್ರಕಾರ ನೋಡಿ, ಇದರಲ್ಲಿ ಸರ್ಕಾರದವರು ಮುದ್ರಣ ಮಾಡಿರ್ತಕ್ಕಂಥ ಆಹ್ವಾನ ಪತ್ರಿಕೆ, ಇದರಲ್ಲಿ ಉದ್ಘಾಟನೆ MC Sudhakar ಅವರಿದ್ದಾರೆ, ಶಿವರಾಜ್ ಎನ್ ತಂಗಡಿಗೆ ಅವರು ಮಿನಿಸ್ಟ್ರ್ ಇದ್ದಾರೆ, ಪ್ರದೀಪ್ ಈಶ್ವರ್ ಅವರು ಅಧ್ಯಕ್ಷತೆ ವಹಿಸಿದ್ದಾರೆ, ಡಾಕ್ಟರ್ ಕೆ ಸುಧಾಕರ್ ಅವರಾಗಿರ್ಬೋದು, ಮಲ್ಲೇಶ್ ಬಾಬು ಅವರಾಗಿರ್ಬೋದು, SN Subbareddy ಅವರಾಗಿರ್ಬೋದು, GN Ravikumar ಅವರಾಗಿರ್ಬೋದು, KH Puttaswamygowda ಅವರಾಗಿರ್ಬೋದು, ಚಿದಾನಂದ ಗೌಡ ಆಗಿರ್ಬೋದು, Anil Kumar, TG Srinivas, KN Keshavareddy, Gollahalli Shivaprasad, A Gajendra, Manjula. ಇವರು ಇದು ಆಹ್ವಾನ ಪತ್ರಿಕೆ ಗೌರ್ಮೆಂಟ್ ಅವರು ಮಾಡಿರ್ತಕ್ಕಂಥದ್ದು. ಈ ಪತ್ರಿಕೆಯಲ್ಲಿರ್ತಕ್ಕಂಥ ಯಾವುದೇ ಜನಪ್ರತಿನಿಧಿಗಳು, ಗಜೇಂದ್ರ ಅವರು ನಗರಸಭಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಬಿಟ್ಟರೆ ಯಾರೂ ಬರಲಿಲ್ಲ. ಭಾಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮದಲ್ಲಿ ನಾವು ಇದು ಮೂರನೇ ವರ್ಷ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಈ ಸಲ ತಪ್ಪೋಗಿದ್ರೆ ನಮಗೆ ಬೇಸರ ಆಗ್ತಾ ಇರಲಿಲ್ಲ. 3 ವರ್ಷಗಳಿಂದನೂ ಸಹ ಯಾರೂ ಬರದೇ ಇರತಕ್ಕಂಥ ಕಾರಣಕ್ಕಾಗಿ ಶಿಡ್ಲಘಟ್ಟದಲ್ಲೂ ಸಹ ಅಲ್ಲಿನ ಶಾಸಕರು ಬಂದಿಲ್ಲ ಅಂತ ಹೇಳಿಬಿಟ್ಟು ಅಲ್ಲಿನ ಪತ್ರಿಕಾ ಮಾಧ್ಯಮದಲ್ಲಿ ಬಂದಿದೆ, ಶಾಸಕರು ಗೈರಾಗಿದ್ದಾರೆ ಅಂತ. ಆದರೆ ಅವರು ಯಾವುದೇ ರೀತಿ ರಿಯಾಕ್ಟ್ ಆಗಲಿಲ್ಲ. ಇಲ್ಲಿ ನಾವು ತನು ಮನ ಧನ ಎಲ್ಲ ಹಾಕಿ ಇಲ್ಲಿನ ಸ್ಥಳೀಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರಿಗೆ ನಾವೆಲ್ಲರೂ ದುಡಿದಿದ್ದೀವಿ. ಆ ಒಂದು ಸಲಿಗೆಯಿಂದ ನಮ್ಮ ಶಾಸಕರು ನಮ್ಮ ಜೊತೆ ಇದ್ದರೆ ನಮಗೆ ಹೆಮ್ಮೆ ಅಂತ ಹೇಳ್ಬಿಟ್ಟು ನಾವು ಅವರು ಬಾರದೇ ಇದ್ದಿದ್ದಕ್ಕೆ ನಮಗೆ ನೋವಾಗಿ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದೇವೆ. ಅಂದರೆ ಯಾವುದೇ ರೀತಿ ಆರೋಪ ಮಾಡಿಲ್ಲ. ನನ್ನ ವಿಡಿಯೋ ತಾವು ಎಲ್ಲರೂ ನೋಡ್ಬೋದು. ನಾನು ಯಾವುದೇ ರೀತಿ ಅವರು ಬರಲಿಲ್ಲ ಅಂತ ಹೇಳ್ಬಿಟ್ಟು ಆರೋಪ ಮಾಡಲಿಲ್ಲ. ಜಿಲ್ಲೆಯಲ್ಲಿರ್ತಕ್ಕಂಥ ಯಾವುದೇ ಜನಪ್ರತಿನಿಧಿಗಳು ಆಹ್ವಾನ ಪತ್ರಿಕೆಯಲ್ಲಿರ್ತಕ್ಕಂಥ ಅವರು ಬಂದಿಲ್ಲ ಅನ್ನೋ ನೋವನ್ನು ನಾವು ವ್ಯಕ್ತಪಡಿಸಿದ್ದೇವೆ. 3 ವರ್ಷಗಳಿಂದನೂ ಬಂದಿಲ್ಲ. ನಾವು ಈ ಸಮಾಜದಲ್ಲಿ ಮನುಷ್ಯರೇ, ನಮ್ಮನ್ನು ಯಾಕೆ ಬೇರೆ ರೀತಿ ನೋಡ್ತೀರಾ ಅನ್ನೋ ಭಾವನೆಯಿಂದ ನಾವು ನಮ್ಮ ಭಾವನೆಯನ್ನು ವ್ಯಕ್ತಪಡಿಸಿದ್ದೇವೆ. ಸಂವಿಧಾನದ ಆರ್ಟಿಕಲ್ 19/A ಪ್ರಕಾರ ಪ್ರತಿಯೊಬ್ಬರಿಗೂ ಮಾತನಾಡುವ ಹಕ್ಕಿದೆ. ಹಾಗಂತ ಹೇಳ್ಬಿಟ್ಟು ನಾವು ಯಾವುದೇ ರೀತಿ ಆರೋಪಗಳು ಪ್ರತ್ಯಾರೋಪಗಳು ಮಾಡಲಿಲ್ಲ. ಶಾಸಕರಂದ್ರೆ ನಮಗೂ ಅಭಿಮಾನ ಇದೆ, ಯಾಕಂದ್ರೆ ನಾವು ಗೆಲ್ಸಿದ್ದೀವಿ. ಸುಮಾರು ದಿನಗಳ ಕಾಲ ಅವರ ಜೊತೆ ಇದ್ದುಕೊಂಡು ಮನೆ ಮನೆಗೆ ತಿರುಗಿ ಮತಗಳನ್ನು ಭಿಕ್ಷೆ ಬೇಡಿದ್ದೇವೆ ನಾವು.
ಆದರೆ ತಾವು ರೋಲ್ ಕಾಲ್ ಗಿರಾಕಿಗಳು ದುಡ್ಡು ಕೊಡದೇ ಇದ್ದ ಕಾರಣಕ್ಕೆ ಮಾತನಾಡುತ್ತಾರೆ, ಅವರೊಬ್ಬರೇ ದಲಿತರಲ್ಲ ಎಂಬ ಹೇಳಿಕೆ ನಮ್ಮ ಮನಸ್ಸಿಗೆ ತುಂಬ ಘಾಸಿಯಾಗಿದೆ. ನಿಮಗೆ ಈ ಪತ್ರಿಕಾಗೋಷ್ಠಿ ಮೂಲಕ ಮನವಿ ಮಾಡುತ್ತೇವೆ. ಒನಕೆ ಓಬವ್ವ ಜಯಂತ್ಯೋತ್ಸವ ಸಮಿತಿಯಲ್ಲಿ ಜಿಲ್ಲೆಯಲ್ಲಿ 20 ಜನರು ಇದ್ದು ಅವರಾಗಲಿ ಅಥವಾ ಜಿಲ್ಲೆಯ ಯಾರೇ ಆಗಲಿ ನಿಮ್ಮ ಬಳಿ ಬಂದು ಕೇವಲ 1 ರೂಪಾಯಿ ಕೇಳಿದರೂ ಯಾರೇ ಬಂದಿದ್ದರೂ ಅದಕ್ಕೆ ನೇರ ಹೊಣೆ ನಾವೇ. ಅವರ ಹೆಸರು ಬಹಿರಂಗಪಡಿಸಿದರೆ ನಾವು ನಿಮಗೆ ಸಾರ್ವಜನಿಕವಾಗಿ ಕ್ಷಮೆ ಕೋರುತ್ತೇವೆ ಎಂದು ಹೇಳಿದರು.
ಬೇರೆಯವರು ಬರದೇ ಇದ್ದಿದ್ದಕ್ಕೆ ನಮಗೆ ನೋವಿಲ್ಲ. ಸ್ಥಳೀಯ ಶಾಸಕರಾಗಿರ್ತಕ್ಕಂಥವರು ಅಹಿಂದ ಕಾರ್ಯಕ್ರಮಕ್ಕೆ ಬಂದಾಗ ಇದೇ ಅಂಬೇಡ್ಕರ್ ಭವನದಲ್ಲಿ ನಾವೆಲ್ಲರೂ ಸಹ ಸುಮಾರು 20 ಜನ ಹೋಗಿ ನಾವು ಕೇಳಿದ್ವಿ, ಸರ್ ಲಾಸ್ಟ್ ಟೈಮು ಬಂದಿಲ್ಲ, ನೀವು ಗೆದ್ದು 2ನೇ ವರ್ಷ ಇದು, ಈ ಸಲ ಬರಲೇಬೇಕು ಅಂದಾಗ ನನಗೆ ಹೇಳಿದಂಥ ಮಾತು, ಹಣ ಚುನಾವಣೆ ಇದೆ, ಯಾವ ಚನ್ನಪಟ್ಟಣ ಚುನಾವಣೆ ಇದೆ, ಬರೋಕ್ಕಾಗಲ್ಲ ಅಂದಾಗ, ಇಲ್ಲ ನಾವು 100% ನಿಮಗೆ ಓಟ್ ಹಾಕಿರ್ತಕ್ಕಂಥ ಜನ, ನಾವು ಎರಡನೇ ಸಲ ನೀವು ಗೆದ್ದಾಗ ಎರಡನೇ ಸಲ ಮಾಡ್ತಾ ಇದ್ದೀವಿ, ದಯವಿಟ್ಟು ಸರ್ಕಾರಿ ಕಾರ್ಯಕ್ರಮ ನೀವು ನಮಗೆ ಇನ್ವೈಟ್ ಮಾಡಬೇಕು, ಹಾಗಂತ ನಾವೇ ಬಂದು ನಿಮ್ಮನ್ನು ಇನ್ವೈಟ್ ಮಾಡ್ತಾ ಇದ್ದೀವಿ, ದಯವಿಟ್ಟು ನೀವು ಬರಬೇಕು ಅಂದಾಗ ನಮಗೆ ಪ್ರಾಮಿಸ್ ಮಾಡ್ದ ಗನ್ ಶಾಟ್ 100% ಬಂದೇ ಬರ್ತೀನಿ ಅಂತ. ಬರಲಿಲ್ಲ. ಅದಕ್ಕೆ ಬಾಧೆಯಾಗಿ ನಮಗೆ ನೋವಾಗಿ ನಮ್ಮ ನೋವನ್ನು ವ್ಯಕ್ತಪಡಿಸಿದ್ದೇವೆ ಹೊರತು ಯಾವುದೇ ರೀತಿ ಆರೋಪ ನಾನು ಮಾಡಿಲ್ಲ.
ಆದರೆ ಅದಕ್ಕೆ ಪ್ರತ್ಯುತ್ತರ ಕೊಡಬೇಕಾಗಿರ್ತಕ್ಕಂಥ ಶಾಸಕರು ಅವರ ಮನಸ್ಸಿನಲ್ಲಿ ನಮ್ಮ ಮೇಲೆ ಅಭಿಮಾನ ಇದ್ದರೆ, ಪರಿಶಿಷ್ಟರ ಮೇಲೆ ಅಭಿಮಾನ ಇದ್ದರೆ, ನಾವು ಮಾತಾಡಿದರದು ಏನಾದರೂ ರಾಂಗ್ ಇದ್ದರೆ ಪರಿಶೀಲನೆ ಒಂದಕ್ಕೆ ಎರಡು ಸಲ ಪರಿಶೀಲನೆ ಮಾಡಿ ರಿಯಾಕ್ಟ್ ಮಾಡಬೇಕಾಗಿತ್ತು. ಅವರು ಹೇಗ್ದಮ್ ತಾವು ಮಾಧ್ಯಮ ಪ್ರತಿನಿಧಿಗಳು ಕೇಳಿದ ತಕ್ಷಣ ಅವ್ರು ಯಾರೋ ರೋಲ್ ಕಾಲ್ ಗಿರಾಕಿಗಳು ಮಾತಾಡ್ತಾರೆ ಅಂತ ಅದಕ್ಕೆಲ್ಲ ನಾನು ರಿಯಾಕ್ಟ್ ಮಾಡೋಕ್ಕಾಗಲ್ಲ ರೀ. ಅವ್ರಿಗೇನು ಕಾಮನ್ ಸೆನ್ಸ್ ಇಲ್ವಾ? ಚುನಾವಣೆಯಲ್ಲಿದ್ದೀನಿ, ಅವರೊಬ್ಬರೇ ದಲಿತರ, ಇನ್ಯಾರೋ ದಲಿತರಲ್ವಾ? ದಲಿತರ ಕಷ್ಟಗಳು ನಾನು ಕೇಳ್ತಾ ಇದ್ದೀನಿ ಇಲ್ಲಿ. ಕಾಮನ್ ಸೆನ್ಸ್ ಇರ್ಬೇಕು ಅವ್ರಿಗೂ ಸಹ. ಅವ್ರು ಯಾರೋ ದುಡ್ಡು ಕೊಟ್ಟರೆ ಕೇಳಿದ್ರೆ ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಆರೋಪ ಮಾಡ್ತಾರೆ. ಎಲ್ಲಿ ದುಡ್ಡು ಕೇಳಿದ್ದೀವಿ? ದಯವಿಟ್ಟು ತಾವು ಉತ್ತರ ಕೊಡಿ. ಯಾರು ನಿಮ್ಮ ಹತ್ರ ಬಂದಿದ್ದಾರೆ? ಒನಕೆ ಓಬವ್ವ ಜಯಂತ್ಯೋತ್ಸವ ಸಮಿತಿಯಲ್ಲಿ 20 ಜನ ಇದ್ದೀವಿ. DC ಅವರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ 20 ಜನ ಪ್ರತಿನಿಧಿಗಳಿದ್ದೀವಿ ನಾವು. ಆ 20 ಜನರಾಗಿರ್ಬೋದು, ಜಿಲ್ಲೆಯಲ್ಲಿರ್ತಕ್ಕಂಥ ಯಾವುದೇ ತಾಲೂಕಿನವರಾಗಿರ್ಬೋದು, ಜಯಂತ್ಯೋತ್ಸವದ ಹೆಸರಲ್ಲಿ ನಿಮ್ಮ ಹತ್ರ ಬಂದು ಕನಿಷ್ಠ 1 ರೂಪಾಯಿ ದೇಣಿಗೆ ನಮ್ಮವರು ಯಾರೇ ಆಗಲಿ ಕೇಳಿದ್ರು ಸಹ ಅದಕ್ಕೆ ನೇರ ಹೊಣೆ ನಾವೇ ಹಾಕಿದ್ವಿ. ವೇದಿಕೆ ಮೇಲೆ ಕುತ್ಕೊಂಡಿರ್ತಕ್ಕಂಥ ನಾವೇ ಇರ್ತೀವಿ. ತಾವು ದಯವಿಟ್ಟು ಬಹಿರಂಗವಾಗಿ ಅವರ ಹೆಸರು ಹೇಳಿ ಅವರನ್ನ ಬಹಿರಂಗವಾಗಿ ಕ್ಷಮಾಪಣೆ ಕೇಳಿಸೋದಕ್ಕೆ ನಾವು ತಯಾರಿದ್ದೇವೆ.
3 ವರ್ಷಗಳಿಂದ ಕಾಲನು ಯಾವುದೇ ಜನಪ್ರತಿನಿಧಿಗಳು ಬಂದಿರಲಿಲ್ಲ. ಅದಕ್ಕೆ ನಮ್ಮ ಎಲ್ಲ ಇಡೀ ಸಮುದಾಯದ ಜೊತೆಯಲ್ಲಿ ನಾವು ಚರ್ಚೆಯನ್ನು ಮಾಡಿದಾಗ ಇದುವರೆಗೂ ನಮ್ಮ ಈ ಒಂದು ಜಯಂತಿಗೆ ಯಾವುದೇ ಪ್ರತಿನಿಧಿ ಬಂದಿರಲಿಲ್ಲ. ಅದರಿಂದ ಈ ಸರ್ತಿ ಬರಲೇಬೇಕಂತೇಳ್ಬಿಟ್ಟು ಒಕ್ಕೊರಲೆ ನಮ್ಮ ಇಡೀ ಜಿಲ್ಲೆಯ ಸಮುದಾಯದ ಜೊತೆಯಲ್ಲಿ ನಾವು ಚರ್ಚೆ ಮಾಡಿ ನಾವು ಮತ್ತೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋದಾಗ ಜಿಲ್ಲಾಧಿಕಾರಿಗಳು ಕೂಡ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಏನಂತ, ಈ ಸರಿ ಏನೇ ಆಗಲಿ ಸ್ಥಳೀಯ ಶಾಸಕರಾದಂಥ ಸನ್ಮಾನ್ಯ ಪ್ರದೀಪ್ ಈಶ್ವರ್ ಸರ್ ಅವ್ರನ್ನ ಈ ಒಂದು ಇದಕ್ಕೆ ಕರೆಸಲೇಬೇಕು ತಾವು ಅಂತೇಳಿ ಅವ್ರಿಗೂ ಮನವಿ ಮಾಡಿದಾಗ ನಾನು 100ಕ್ಕೆ 100ರಷ್ಟು ನಾನು ಅವ್ರನ್ನ ಕರೆಸೋಂಥ ಪ್ರಯತ್ನ ಮಾಡ್ತೀನಿ ಅವ್ರು ಹೇಳಿದರು. ಯಾಕೆ ನಾವು ಹೇಳಿದ್ದೀವಿ ಅನ್ನೋದಕ್ಕೆ ನಾನು ಒಂದು ಉದಾಹರಣೆಯನ್ನು ಕೊಡ್ತೀನಿ. ಪ್ರದೀಪ್ ಈಶ್ವರ್ ಸರ್ ಅವರು ಈ ತಾಲೂಕಲ್ಲಿ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆಗೆ ಸ್ಪರ್ಧಿಸಿದಾಗ ಪ್ರದೀಪ್ ಈಶ್ವರ್ ಯಾರು ಅಂತ ನಾವು ಈ ಮಾಧ್ಯಮಗಳಲ್ಲಿ ಮತ್ತು ಈ ಭಾವಚಿತ್ರಗಳಲ್ಲಿ ಮಾತ್ರ ನಾವು ಅವ್ರನ್ನ ಕಂಡಿದ್ವಿ. ಮುಖಾಮುಖಿ ಅವ್ರನ್ನ ನಾವು ನೋಡಿರಲಿಲ್ಲ. ಅವರು ಇಲ್ಲಿ ಸ್ಥಳೀಯರಾದರೂ ಕೂಡ. ಅವತ್ತು ನಮ್ಮ ವೆಂಕಟರಮಣಪ್ಪನವರು ಏನು ಹೇಳಿದ್ರು, ಜಯಂತಿ ದಿವಸ ನಮ್ಮ ಶಾಸಕರು ಈ ಕಾರ್ಯಕ್ರಮಕ್ಕೆ ಬರಲಿಲ್ಲ, ಅದೊಂದು ನಮಗೆ ನೋವಿದೆ ಅಂತ ನಮ್ಮ ಆತ್ಮೀಯ ಭಾವನೆಯನ್ನು ನಾವು ವ್ಯಕ್ತಪಡಿಸಿದ್ವಿ. ಆತ್ಮೀಯತೆ ಭಾವನೆಯನ್ನು ವ್ಯಕ್ತಪಡಿಸಿದ್ದೀವಿ ನಾವು. ಯಾಕೆ ನಮ್ಮ ಶಾಸಕರು ಬಂದಿದ್ದಿದ್ರೆ ಇನ್ನೂ ಭಾಳಷ್ಟು ಕಾರ್ಯಕ್ರಮ ಚೆನ್ನಾಗಾಗ್ತಾಯಿತ್ತು, ನಮ್ಗೆ ಸಂತೋಷ ಆಗ್ತಾಯಿತ್ತು, ನಾವಿನ್ನೂ ಏನೋ ಒಂದು ದೊಡ್ಡ ಬೆಟ್ಟ ನಂಬ್ಕೊಂಡಿದ್ವಿ ಅನ್ನೋದಕ್ಕೊಂದು ಉದಾಹರಣೆ ಇದೆ. ಏನು ಅಂದರೆ, ಇದೇ 2023ರ ಚುನಾವಣೆಯಲ್ಲಿ ತಾವು ನಿಂತಾಗ 2023 ಚುನಾವಣೆಯಲ್ಲಿ ತಾವು ಏನು ನಿಂತಾಗ, ಈ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಶಾಸಕರಾಗಿ ನೀವು ಶಾಸಕ ಸ್ಥಾನಕ್ಕೆ ನಿಂತಾಗ ಅಂದಿನ ಮಾಜಿ ಸಚಿವರಾದಂತಹ ಸನ್ಮಾನಿತ ಸುಧಾಕರ್ ಸರ್ ಅವರಿಗೆ ನಮ್ಮ ಸಮುದಾಯವನ್ನು ನಾವು ಒಂದು ತಿಂಗಳ ಮುಂಚಿನ ಮಾನೆ ಮುನ್ನೆಚ್ಚರಿಕಾ ಕ್ರಮ ವಹಿಸಿ ಎಲ್ಲ ಮುಖಂಡರನ್ನು, ಹಿರಿಯರನ್ನು, ಕಿರಿಯರನ್ನು ವಿಶ್ವಾಸಕ್ಕೆ ತಗೊಂಡು ಈ ಸರಿ ನಾವು ಸನ್ಮಾನ ಪ್ರದೀಪ್ ಈಶ್ವರವನ್ನು ನಾವು ಗೆಲ್ಲಿಸಬೇಕು ಅನ್ನೋ ಒಂದು ಒಕ್ಕೊರಲಿನ ಆಸೆ ಮತ್ತು ಇದನ್ನಿಟ್ಕೊಂಡು ನಾವು ಇದೇ ಈ ಪತ್ರಿಕಾ ಭವನದಲ್ಲಿ
ಚಂದ ಹಾಕಿ ಚಂದ ಹಾಕು.
ನಾವು ನಿಮಗೆ ಬಹಿರಂಗವಾಗಿ ಈ ತಾಲೂಕಲ್ಲಿ ಬೇರೆ ಬೇರೆ ರೀತಿಯಂಥ ಸಮುದಾಯದವರು ನಿಮ್ಮ ಪರವಾಗಿ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಮಾಡಿರ್ಬೋದು. ಆದರೆ ಈ ಪತ್ರಿಕಾ ಭವನದಲ್ಲಿ ನಾವು ಛಲವಾದಿ ಸಮುದಾಯದವರು, ನಾವು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಯವರು ತಮಗೆ ದುಡ್ಡನ್ನು ಕೊಟ್ಟಿದ್ದೀವಿ, ಓಟನ್ನು ಹಾಕಿದ್ದೀವಿ ಸರ್. ಅದು ನಮ್ಮ ನಿಜಾಯಿತಿ. ತಾವು ಈ ಛಲವಾದಿ ಸಮುದಾಯದವರು ನಿಮಗೆ ಕಾಣಿಕೆಯನ್ನು ಕೊಟ್ಟಿದ್ದೀವಿ, ಓಟು ಹಾಕಿದ್ದೀವಿ ನಿಸ್ವಾರ್ಥದಿಂದ, ನಿಸ್ವಾರ್ಥದಿಂದ. ಅದರಿಂದ ಶಾಸಕರು ನಾವು ಆತ್ಮೀಯತೆಯನ್ನು ಬೆಳೆಸ್ಕೊಂಡಿದ್ದೀವಿ. ಶಾಸಕರು ನಮ್ಮವರು, ಶಾಸಕರು ನಮ್ಮ ಕ್ಷೇತ್ರದ ಶಾಸಕರು, ಅವರು ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ಮುನ್ನಡೆಯುವಂಥ ಶಾಸಕರು. ಅವರಿಗೆ ಸಮಾಜದ ಹಿತದೃಷ್ಟಿಗಳು ಗೊತ್ತು. ಅವರು ದೂರದೃಷ್ಟಿ ಉಳ್ಳಂಥ ಒಬ್ಬ ಸಮಾಜದಲ್ಲಿ ವ್ಯಕ್ತಿ.
ಯುವಕ.
ಅವರಿಗೆ ಸಾಮಾಜಿಕ ಕಳಕಳಿ ಇದೆ ಅನ್ನೋ ಒಂದು ಭಾವನೆಯನ್ನು ಇಟ್ಕೊಂಡು ನಮ್ಮ ಭಾವನೆಯನ್ನು ನಾವು ನೋವಿನ ಭಾವನೆಯನ್ನು ವ್ಯಕ್ತಪಡಿಸಿದ್ದೀವಿ. ಅದನ್ನು ನೀವು ಸರಿಯಾಗಿ ಜೀರ್ಣಿಸ್ಕೊಳ್ಳಲಿಕ್ಕೆ ನಿಮಗೆ ಆಗಲಿಲ್ಲ ಅಂದರೆ ಅದು ತಪ್ಪು ನಮ್ಮದಲ್ಲ ಸರ್, ನಮ್ಮ ಸಮುದಾಯದಲ್ಲ. ಆ ವಿಚಾರ, ಆ ಮಾತನ್ನು ಯಾವುದೇ ನಮ್ಮ ಸಮುದಾಯದ ಮುಖಂಡರಾಗಿರ್ಬೋದು, ನಮ್ಮ ಸಮುದಾಯದವರು ಮಾತಾಡಿರ್ಬೋದು.